ತುಂಬ ಜನ whatsapp ನ ಯೂಸ್ ಮಾಡ್ತಾ ಇರ್ತೀರಾ. ನೀವು online ಇದ್ದೀರಾ ಅಂತಂದರೆ online ಇದ್ದೀರಾ ಅಂತ ತೋರಿಸ್ಬಿಡುತ್ತೆ ನಿಮ್ಮ ಒಂದು whatsapp ಚಾಟನ್ನು ತೆಗೀತು ಅಂತಂದರೆ. ಸೊ ಅದು ನಿಮಗೆ ತೋರಿಸೋದು ಇಷ್ಟ ಇಲ್ಲ. ನೀವು whatsapp ಲ್ಲಿ online ಇದ್ದರೂ ಕೂಡ online ಇದ್ದೀರಾ ಅಂತ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತಂದರೆ ನಾನು ಹೇಳೋ ಸೆಟ್ಟಿಂಗ್ನ ಇವತ್ತು ಆನ್ ಮಾಡ್ಕೊಳ್ಳಿ. ನಿಮ್ಮ ಒಂದು whatsapp ಲ್ಲಿ ನೀವು online ಇದ್ದರೂ ಕೂಡ ಸೊ ನೀವು online ಇದ್ದೀರಾ ಅಂತ ತೋರಿಸೋದಿಲ್ಲ. ಅದೇನು ಸೆಟ್ಟಿಂಗ್ ಒಂದು ನೋಡೋಣ. ಅದಕ್ಕಿಂತ ಮುಂಚೆ ನೀವು ಫಸ್ಟ್ ನಮ್ಮೊಂದು Facebook ಪೇಜನ್ನು ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರೋಲ್ಲ ಇವಾಗಲೇ ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಬೇಗ ನಮ್ಮೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ಫಸ್ಟು ನೀವು ಇಲ್ಲಿ ಏನು ಮಾಡಬೇಕು ಅಂತಂದರೆ ನಿಮ್ಮ whatsapp ನ ಓಪನ್ ಮಾಡ್ಕೊಳ್ಳಿ. ನಾನು ನನ್ನ ಒಂದು whatsapp ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡ್ಕೊಂಡ ನಂತರ ಸೊ ನೀವು ಇಲ್ಲಿ ತ್ರೀ ಡಾಟೆಡ್ ಲೈನ್ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಇಲ್ಲಿ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕು. ಅರ್ಥ ಆಯ್ತಾ? ಸೊ ಜಸ್ಟ್ ಈ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ಮೇಲೆ ನಿಮ್ಗೆ ಇಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಸೊ ಇಲ್ಲಿ ನೀವು ಪ್ರೈವೇಸಿ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮ್ಗೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ, ಲಾಸ್ಟ್ ಸೀನ್ ಆ್ಯಂಡ್ online ಅಂತ. ಸೊ ನೀವು ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೆ ಫಸ್ಟು ಒಂದು ಆಪ್ಷನ್ ಬರುತ್ತೆ, who can see my last seen. ಅಂದರೆ ನೀವು ಇವಾಗ whatsapp ಲ್ಲಿ ಬಂದು online ಬಂದು ವಾಪಸ್ ಹೋಗಿರ್ತೀರ, ನೆಟ್ ಆಫ್ ಮಾಡಿರ್ತೀರ. ಆವಾಗ ನೀವು ಎಷ್ಟೊತ್ತಿಗೆ online ಗೆ ಬಂದಿದ್ರಿ, ಬಂದು ಹೋದ್ರಿ, ಎಷ್ಟೊತ್ತು ತನಕ ಇದ್ರಿ ಅನ್ನೋದು ತೋರಿಸುತ್ತೆ. ಈಗ ನಾನು ಹತ್ತುವರೆಗೆ ಬಂದು ಹತ್ತುವರೆಗೆ ಹೋದರೆ ಹತ್ತುವರೆ ಅಂತ ತೋರಿಸುತ್ತೆ. ಸೊ ಅದು ನಿಮಗೆ ತೋರಿಸ್ಬಾರ್ದು ಅಂತಂದರೆ ಸೊ ಇಲ್ಲಿ ನೋ ಬಡೀಸ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಫಸ್ಟ್ ಇದು ಫಸ್ಟ್ ಈ ಸೆಟ್ಟಿಂಗ್ ಆನ್ ಮಾಡ್ಕೊಳ್ಳಿ. ಯಾಕೆಂತಂದರೆ ನೀವು online ಬಂದಿದ್ದೀರಾ ಅಂತ ಗೊತ್ತಾಗ್ಬಿಡುತ್ತೆ, ಆಯಿತಾ? ಯಾಕೆಂದರೆ ಲಾಸ್ಟ್ ಸೀನ್ ತೋರಿಸಿದ್ರೆ ಇಷ್ಟೊತ್ತಿಗೆ ಬಂದು ಹೋಗೋರೆ ಅಂತ ಗೊತ್ತಾಗುತ್ತೆ. ಇದು ಕೂಡ ಗೊತ್ತಾಗಬಾರ್ದು. And second option, who can see when I am online. ಈಗ ನಾನು whatsapp ಯೂಸ್ ಮಾಡ್ತಾ ಇರ್ತೀನಿ ಅಂತ ಅಂದ್ಕೊಳ್ಳಿ, ಅಲ್ಲಿ ಮೇಲ್ಗಡೆ online ಅಂತ ತೋರಿಸುತ್ತೆ. ಅದು ನಿಮಗೆ ತೋರಿಸ್ಬಾರ್ದು ನಿಮ್ಮ ಕಾಂಟ್ಯಾಕ್ಟ್ಸಲ್ಲಿರೋರಿಗೆ ಅಂತಂದರೆ ಸೊ ಇಲ್ಲಿ ನೀವೇನು ಮಾಡಬೇಕು, ಸೇಮ್ ಆ್ಯಸ್ ಲಾಸ್ಟ್ ಸೀನ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ನೀವು online ಇದ್ದರೂ ಕೂಡ ಸೊ ಈಗ ನಾನು ಯಾವಾಗೋ ನೆನ್ನೆ ಓಪನ್ ಮಾಡಿರ್ತೀನಿ ಅಂತ ಅಂದ್ಕೊಳ್ಳಿ, ಅದೇ ಡೇಟ್ ತೋರಿಸ್ತಾ ಇರುತ್ತೆ. ನೀವು online ಇದ್ದೀರಾ ಅಂತಂದರೆ online ತೋರಿಸೋದೇ ಇಲ್ಲ. ಓಕೆ, ಸೊ ಈ ಥರ ನೀವು ಇವಾಗ whatsapp ಲ್ಲಿ online ಇದ್ದರೂ ಕೂಡ online ಇಲ್ಲದೆ ಇರೋ ಥರ ನೀವು ತೋರಿಸ್ಬೋದು, ಆಯಿತಾ? I think video ಎಲ್ಲರಿಗೂ ಕೂಡ ಹೆಲ್ಪ್ ಆಯಿತು ಅಂತ ಅಂದ್ಕೊಳ್ತೀನಿ. ಇದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much guys video ನೋಡೋದಕ್ಕೆ. ಇದೇ ಥರ ವೀಡಿಯೋಸ್ಗಳಿಗೆ ನಮ್ಮ ಒಂದು Facebook ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.